Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಮನೇಲಿ ಸ್ಲಿಪ್ಪರ್ಸ್ಗಳು ತುಂಬ ಇರುತ್ತೆ ಅಲ್ವಾ? ಅಂಥ ಟೈಮಲ್ಲಿ ಬಾಕ್ಸ್ ಏನಾದ್ರು ಇಲ್ಲ ಅಂದರೆ ಅದನ್ನು ಹಾಗೆ ಇಟ್ಬಿಟ್ರೆ ಧೂಳೆಲ್ಲ ಕೂತ್ಕೊಳ್ಳುತ್ತೆ. ಅದ್ರ ಬದಲು ನಿಮ್ಮನೆ ವೇಸ್ಟ್ ಆಗಿರೋವಂಥ ಸಾಕ್ಸ್ಗಳನ್ನ ಬಿಸಾಡೋಕ್ಕೆ ಹೋಗಬೇಡಿ. ಅದರಿಂದ ಈ ಚ ಸ್ಲಿಪ್ಪರ್ನ ಸಾಕ್ಸ್ ಒಳಗಡೆ ಹಾಕಿ ಸ್ಟೋರ್ ಮಾಡಿ ಇಡೋದ್ರಿಂದ ಯಾವುದೇ ರೀತಿ ಧೂಳು ಆಗಲ್ಲ, ಗಲೀಜಾಗಲ್ಲ, ಸ್ಲಿಪ್ಪರು ತುಂಬ ಚೆನ್ನಾಗಿ ಹೊಸದ ರೀತಿಯೇ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಪೊರ್ಕೆ, ಕಡ್ಡಿ ಪೊರ್ಕೆ ಇರುತ್ತಲ್ವ, ಇದು ಹಂಚು ಕಡ್ಡಿದು, ಇದನ್ನು ಸಹ ನೀಟಾಗಿ ಲೆವೆಲಾಗಿ ಕಟ್ಕೋಬೇಕು. ಇಲ್ಲ ಅಂದರೆ ಅದ್ರ ಕೆಳಗಡೆ ತುದಿ ಇರುತ್ತಲ್ಲ ಈ ಕಡೆ ದಿಂಡು, ಅದರಲ್ಲಿ ತುಂಬ ಕೈಗೆಲ್ಲ ತುಂಬ ಚುಚ್ಚುತ್ತಾ ಇರುತ್ತೆ ಮತ್ತು ಕೈಯೆಲ್ಲ ತುಂಬ ಸ್ಕ್ರ್ಯಾಚ್ ಆಗ್ತಾ ಇರುತ್ತೆ ನಾವು ಗುಡಿಸ್ತಾ ಇರಬೇಕಾರೆಲ್ಲ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ವೇಸ್ಟ್ ಆಗಿರುವಂಥ ಸಾಕ್ಸನ್ನು ತಗೊಂಡು ನೀಟಾಗಿ ಆ ದಿಂಡಿರುತ್ತಲ್ಲ, ಆ ದಿಂಡಿಗೆ ಸಾಕ್ಸಿಂದ ಕವರ್ ಮಾಡಿ ಒಂದು ರಬ್ಬರ್ ಬೆಂಡನ್ನು ಹಾಕಿ ನಾವು ಗುಡಿಸೋದ್ರಿಂದ ನಮ್ಮ ಕೈಗೆ ಯಾವುದೇ ರೀತಿ ಚುಚ್ಚಲ್ಲ, ಸ್ಕ್ರ್ಯಾಚು ಕೂಡ ಆಗಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಬಾಳ್ಕೆನೂ ಕೂಡ ಪೊರ್ಕೆ ಬರುತ್ತೆ. ನೋಡಿ, ಈ ಟಿಪ್ಸ್ನ ಫಾಲೋ ಮಾಡಿ. ಈ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನಾಗಿರುತ್ತೆ, ಯಾವುದೇ ರೀತಿ ಕೈಗೆ ಚುಚ್ಚಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮನೇಲಿ ಈ ರೀತಿ ಡಿಸೈನ್ಸ್ ಆಗಿರುವಂಥ ಸೋಫಾ ಸೆಟ್ಗಳಿರುತ್ತೆ, ಅದರಲ್ಲಿ ನಾವು ಕಸ ಹೊಡೆದಂಥ ಧೂಳೆಲ್ಲ ಹೋಗಿ ಕೂತ್ಕೋತಾ ಇರುತ್ತೆ. ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂದರೆ, ನಾವು ಬಟ್ಟೆ ವಾಶ್ ಮಾಡ್ತೀವಲ್ಲ, ಆ ಬ್ರಷನ್ನು ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿ, ಅದಾದಮೇಲೆ ಒಂದು ಬಟ್ಟೆನ, ಕಾಟನ್ ಬಟ್ಟೆನ ತೊಗೊಂಡು ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಧೂಳೆಲ್ಲ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕಡಲೆ ಬೀಜನ ಈ ರೀತಿ ಕವರಲ್ಲೇ ಹಾಗೆ ಹಾಕಿ ಕಟ್ಟಿಟ್ಬಿಟ್ರೆ ಅದು ಕಹಿ ಬಂದ್ಬಿಡುತ್ತೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ಹರಳೆ ಮೇಲೆ ಹಾಕಿ ಈ ರೀತಿ ಹುರಿದು ಇಡೋದ್ರಿಂದ ಕಹಿ ಅಂಶ ಇರೋದಿಲ್ಲ ಮತ್ತು ತುಂಬ ದಿನಗಳ ಕಾಲ ಕಡಲೆ ಬೀಜನ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಧನಿಯಾ ಪೌಡರು ಅಥವಾ ಜೀರಿಗೆ ಪೌಡರ್ನ ಮಾಡ್ಕೊಂಡು ಇಟ್ಕೊಂಡಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಇಡಿ, ಇದು ಹುಳ ಆಗಲ್ಲ, ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನೀವು ನೈಟು ಒಂದು ಲೋಟ ನೀರಿಗೆ ಮೆಂತ್ಯ ಕಾಳುಗಳನ್ನ ಹಾಕಿ ಉಣಿಸಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಈ ನೀರನ್ನು ಕುಡಿಯೋದ್ರಿಂದ ಯಾರಲ್ಲಿ ಕ್ಯಾಲ್ಶಿಯಂ ಅಂಶ ಕಮ್ಮಿ ಇರುತ್ತೆ ಅವ್ರಿಗೆಲ್ಲ ತುಂಬ ಉಪಯೋಗ ಆಗುತ್ತೆ. ತುಂಬಾ ಹಲವಾರು ಉಪಯೋಗಗಳಿದೆ ಈ ಮೆಂತ್ಯ ನೀರನ್ನು ಕುಡಿಯೋದ್ರಿಂದ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ವಾಕ್ ಶೂ ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಅದರೊಳಗಡೆ ಈ ರೀತಿ ಅಡುಗೆ ಸೋಡಾನ ಹಾಕಿ ಬಿಟ್ಬಿಟ್ರೆ ನೈಟು ಸ್ಮೆಲ್ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ friends. Thank you so much.